ವಿರುದ್ಧವಾಗಿ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪಕ್ಷವಾಗಿ ಸಂಘಟಿತ ಚಟುವಟಿಕೆ, ಆರ್ ಅಶೋಕ್ ಅವರು ಸದನದ ಒಳಗಡೆ ಸಮರ್ಥವಾಗಿ ಸರ್ಕಾರವನ್ನು ಕಟ್ಟಿಹಾಕುವಂತಹ ಪ್ರಯತ್ನಗಳು ನಡೆದಿದ್ದಾವೆ. ಆದರೆ ಈ ಸರ್ಕಾರದ ಎಷ್ಟು ಅಡ್ವರ್ಟೈಸ್ಮೆಂಟಿಗೆ ಖರ್ಚು ಮಾಡಿದೆ, ಯಾರ ದುಡ್ಡದು? ಸಾರ್ವಜನಿಕರ ತೆರಿಗೆ ಹಣ. ಆ ಅಡ್ವರ್ಟೈಸ್ಮೆಂಟ್ ಭರದಲ್ಲಿ ಇವರು ಏನೋ ನಾವು ಮಾಡಿದರೆ ತಪ್ಪನ್ನು ಮುಚ್ಕೊಳ್ಬಹುದು ಅನ್ನುವಂಥದ್ದು ಏನು ಭ್ರಮೆಯಲ್ಲಿ ಇದ್ದಾರೆ. ಇದಕ್ಕೆ ಸ್ವಲ್ಪ ಅದರಲ್ಲಿ ತೆರೆ ಬೀಳುತ್ತೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಯವರ ಸಹಕಾರದೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದು ಮಾತುಗಳು ಕೇಳಿ ಬರ್ತಾ ಇದೆ.
ಅವ್ರ ಮಗ ಮಗಳು
ರಾಜ್ಯಾಧ್ಯಕ್ಷರು ಇಪ್ಪತ್ತನೇ ತಾರೀಕು ಬಳ್ಳಾರಿ ವಿಭಾಗದ ನಾಲ್ಕು ಜಿಲ್ಲೆಗಳ ಸಂಘಟನಾತ್ಮಕ ಸಭೆಯನ್ನು ಕರೆದಿದ್ದಾರೆ. ಇಡೀ ದಿನ ಸಂಘಟನಾತ್ಮಕ ಸಭೆ ಇರುತ್ತೆ. ಆ ಸಭ ಸಭೆಯ ಪೂರ್ವ ತಯಾರಿ ಮತ್ತು ನಿರ್ವಹಣೆಯ ಕುರಿತಾಗಿ ಶಿವಮೊಗ್ಗದ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂತಹ ಸನ್ಮಾನ್ಯ ಮೇಘರಾಜ್ ಅವರು ಇಲ್ಲಿ ವಾಸ್ತವ್ಯ ಮಾಡಿ ನಿರಂತರ ನಾಲ್ಕು ದಿನಗಳವರೆಗೆ ಕೊಪ್ಪಳ ಜಿಲ್ಲೆಯ ಎಲ್ಲ ಮತಕ್ಷೇತ್ರಗಳಲ್ಲಿ ಖುದ್ದು ಕಾರ್ಯಕರ್ತರ ಸಭೆಯನ್ನು ಮಾಡಿ ಈ ಕಾರ್ಯಾಗಾರವನ್ನು ಆಯೋಜನೆ ಮಾಡಿಕೊಳ್ತವೆ.
ಇದೇ ಇದೇ ಪ್ಲೇಸ್ನಾಗ.
ಹಾಂ, ಇದೇ ಪ್ಲೇಸ್ನಲ್ಲಿ. ಈ ಸಭೆಗೆ ರಾಜ್ಯ ಸಹ ಪ್ರಭಾ ಪ್ರಭಾರಿಯಾಗಿರುವಂತಹ ಸನ್ಮಾನ್ಯ ಸುಧಾಕರ್ ರೆಡ್ಡಿಯವರು, ಅನಂತರ ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು, ಬಳ್ಳಾರಿ ವಿಭಾಗದ ಎಲ್ಲ ಮಾಜಿ ಸಂಸದರು, ಶಾ ಹಾಲಿ ಮತ್ತು ಮಾಜಿ ಶಾಸಕರು, ಸಂಸದರು, ಎಲ್ಲ ಪದಾಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಆನಂತರ ಹನ್ನೊಂದು ವರ್ಷದ ಮೋದಿಯವರ ಸರ್ಕಾರದ ಸಾಧನೆಗಳು, ತೆಗೆದುಕೊಂಡಂತಹ ಜನಪರವಾದಂತಹ ಮೈಲುಗಲ್ಲುಗಳು, ಅದರ ಫಲಿತಾಂಶ ಮತ್ತು ಪರಿಣಾಮ ಪ್ರತಿಬಿಂಬ, ಈ ಅಂಶಗಳ ಬಗ್ಗೆ ಪ್ರಮುಖರನ್ನು ಕೂಡ ಕರೆದು ಸಭೆಯನ್ನು ಮಾಡಲಾಗುತ್ತೆ. ಧನ್ಯವಾದ.
ಅದೊಂದು ಸರ್, ನೀವು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ರಲ್ಲ, ಅದನ್ನು ವಿರೋಧ ಮಾಡ್ಬೇಕಾಯ್ತು ಅಂತ.
ಒಂದು ಹಿಂದಿನ
ಮಾಡಿದ್ವಲ್ಲ ಸರ್ ಅವತ್ತು.
ಹಿಂದಿನ ದಿನ ಸನ್ಮಾನ್ಯ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರ್ ಏನು ಹೇಳಿಕೆ ಕೊಟ್ಟರು?
ಹೋಗ್ತಾರೆ.
ನಾನು ಹೋಗಿ ಭಾಗವಹಿಸ್ತೇನೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು.
ಮುಖ್ಯಮಂತ್ರಿ ಪ್ರತಿನಿಧಿಯಾಗಿ.
ಸರ್ಕಾರದ ಪ್ರತಿನಿಧಿಯಾಗಿ ನಾನು ಭಾಗವಹಿಸ್ತೀನಿ ಅಂತ ಹೇಳಿ ಸ್ವತಃ.